ಸಂಬಂಧಪಟ್ಟಿಲ್ಲ. ಇದ್ರ ಬಗ್ಗೆ ಅವರೇ ಅದ್ರ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇವತ್ತೇನಾದ್ರೂ ಅವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಏನಾದ್ರೂ ಪ್ರತಿಭಟನೆ ಮಾಡಬೇಕು ಅಂತ ಏನಾದ್ರೂ ಚಟ ಇದ್ರೆ ಅವರು ಸೋನಿಯಾ ಗಾಂಧಿಯವರು, ಸನ್ಮಾನ್ಯ ರಾಹುಲ್ ಗಾಂಧಿ ಅವ್ರ ಮನೆ ಮುಂದೆ ಮಾಡಲಿ.
Rahul
ಯಾಕಂದ್ರೆ ಈಗಾಗಲೇ ಹವಾಲಾ ಹೆಸರಲ್ಲಿ ಅವರ ಮೆನ್ಷನ್ ಆಗಿದೆ ನೇಮ್ ಆ ಚೀಟಿಯಲ್ಲಿ ಅವರ ಹತ್ರ
National Herald, National Herald,
SGRG ಅಂತ ಹವಾಲಾದಲ್ಲಿ ಅವರ ಹೆಸರು ಮೆನ್ಷನ್ ಆಗಿದೆ.
National Herald case.
ಈಗಾಗಲೇ ನ್ಯಾಷನಲ್ Herald ಕೇಸಲ್ಲೂ ಅವ್ರದ್ದು ಇದೆ. ಅದರಿಂದ ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡಲಿ. BJP ಯಡಿಯೂರಪ್ಪನವ್ರ ಮುಂದೆ ಪ್ರತಿಭಟನೆ ಮಾಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ನಿಮ್ಮ ಮನೆಯನ್ನ ಸರಿ ಮಾಡ್ಕೊಳ್ಳಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮಗೆ ಯಾವುದೇ ರೀತಿಯಲ್ಲೂ ಆಪರೇಷನ್ ಕಮಲ ಅಂತ ಏನ್ ಬ್ರ್ಯಾಂಡ್ ಮಾಡಿದ್ದೀರಾ ಮಾಧ್ಯಮದಲ್ಲಿ, ಆ ಬ್ರ್ಯಾಂಡ್ ಅದಕ್ಕೂ ನಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನಾವು ಯಾವ ಶಾಸಕರನ್ನು ಎಲ್ಲಿಗೂ ಕರ್ಕೊಂಡು ಹೋಗ್ತಾ ಇಲ್ಲ. ನಾವು ಯಾವ ಶಾಸಕರನ್ನು ಬನ್ನಿ ಅಂತನೂ ಅವ್ರಿಗೇನು ಇನ್ವಿಟೇಷನ್ನು ನಾವು ಕೊಟ್ಟಿಲ್ಲ. ಮತ್ತೆ ಯಾರ್ಯಾರು ಪತ್ರಿಕೆಗಳಲ್ಲಿ ಕೊಡ್ತಾ ಇದ್ದಾರೆ ನಮ್ ಕರೆದ್ರು ನಮ್ ಕರೆದ್ರು ಅಂತ, ಅದೆಲ್ಲ ಸುಳ್ಳು. ಅವರೇ ಪ್ರಾಯೋಜಿತವಾಗಿ ಮಾಡಿರೋ ಅಂಥದ್ದು. ಈಗ ಕರೆಯೋದೇನು, ಅವರೇ ಬಿಟ್ಟು ಹೋಗಕ್ಕೆ ಸುಮಾರು ಬಹಳಷ್ಟು ಜನ ರೆಡಿ ಆಗ್ಬಿಟ್ಟಿದ್ದಾರೆ ಕಾಂಗ್ರೆಸ್ JDS ಅಲ್ಲಿ. ಅವರೇ ಬಿಟ್ಟು ಹೋಗಕ್ಕೆ ರೆಡಿ ಆಗಿರ್ತಕ್ಕಂಥದ್ದು. ಅವ್ರ ಮನೆ ದಿಡ್ಡಿ ಬಾಗ್ಲೇನಿದೆ ಅದು ಓಪನ್ ಆಗ್ಬಿಟ್ಟಿದೆ. ಅದಕ್ಕೆ ಹೋಗೋರು ಯಾರು, ಬರೋರು ಯಾರು, ಯಾರು ಗೊತ್ತಾಗ್ತಾ ಇಲ್ಲ ಕಾಂಗ್ರೆಸ್ ಅವ್ರಿಗೆ ಇವತ್ತು. ಅದರಿಂದ ಫಸ್ಟ್ ಆ ದಿಡ್ಡಿ ಬಾಗಿಲನ್ನ ಹಾಕೋಣ ಅಂತ ಪ್ರಯತ್ನವನ್ನ ಕಾಂಗ್ರೆಸ್ ಹೈಕಮಾಂಡ್ ಮಾಡಿದ್ರೆ ಈ ರಾಜ್ಯದಲ್ಲಿ ಏನು ಅಜಾಗರೂಕತೆ ಆಗಿದೆ, ಸಂವಿಧಾನದ ಒಂದು ಚೌಕಟ್ಟು ಏನಿರ್ಬೇಕು ಅದು ಕಳಚಿ ಹೋಗ್ತಾ ಇದೆ, ಸಂವಿಧಾನದ ಬಿಕ್ಕಟ್ಟು ಪ್ರಾರಂಭ ಆಗಿದೆ. ಮೈನ್ ಅಂದ್ರೆ ಸರ್ಕಾರವನ್ನ ನಡೆಸುವಂತವ್ರು ಯಾರು ಅನ್ನೋದು ಇವತ್ತು ಬಹಳ ಯಕ್ಷ ಪ್ರಶ್ನೆಯಾಗಿ ಕಾಣ್ತಾ ಇದೆ. ಕುಮಾರಸ್ವಾಮಿಯವರ ಹತ್ರ ವಿದೇಶಿ ಪ್ರವಾಸದಿಂದ ಬಂದಂತ ಸಿದ್ದರಾಮಯ್ಯನವರ ಅಥವಾ ದೇವೇಗೌಡರ ಅಥವಾ DK Shivakumar ಅವರ ಪವರ್ ಪಾಯಿಂಟ್ಸ್ ಜಾಸ್ತಿ ಆಗ್ಬಿಟ್ಟಿದೆ. ಈ ಒಂದು ಪವರ್ ಪಾಯಿಂಟ್ ಒಂದು ರಾಜ್ಯದಲ್ಲಿ ಒಂದು ಪವರ್ ಪಾಯಿಂಟ್ ಇರಬೇಕು. ಈ ಪವರ್ ಪಾಯಿಂಟ್ಗಳು ಜಾಸ್ತಿ ಆಗಿ ಈಗ ಬಳ್ಳಾರಿಯಲ್ಲಿ ಒಂದು ಪವರ್ ಪಾಯಿಂಟ್ ಹೊಸದಾಗಿ ಶುರು ಮಾಡಿದ ಹೊಸ ಒಂದು ಸ್ಟೇಷನ್ ಶುರುವಾಗಿದೆ. ಈಗ ಬೆಳಗಾಮಲ್ಲಿ ಆಗಲೇ ಪ್ರಾರಂಭ ಆಗಿ ಅದು ಕೆಲಸ ಪ್ರಾರಂಭ ಆಗ್ಬಿಟ್ಟಿದೆ. ಪವರ್ ಪಾಯಿಂಟ್ಗಳು ಇನ್ನೆಲ್ಲೆಲ್ಲಿ ಪವರ್ ಪಾಯಿಂಟ್ಗಳು ಶುರುವಾಗ್ತದೋ ಗೊತ್ತಿಲ್ಲ. ಅದಕ್ಕೆ ಕಾಂಗ್ರೆಸ್ ಅವರು ಅವ್ರ ಮನೆ ಕಚಡವನ್ನ, ಅವ್ರ ಮನೆ ವಾಸನೆಯನ್ನ ಇಡೀ ರಾಜ್ಯಕ್ಕೆ ಹಬ್ಸೋದು ಬೇಡ. ನಿಮ್ಮ ಮನೆ ನೀವು ಶುದ್ಧ ಮಾಡ್ಕೊಳ್ಳಿ. BJP ಮೇಲೆ ಆಪಾದನೆ ಮಾಡುವಂಥದ್ದು ಸರಿಯಲ್ಲ. ಈ ಎಚ್ಚರಿಕೆಯನ್ನು ಸಹ ನಾನು ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ಒಂದೇ ಒಂದು ನಿಮಿಷ, ಒಂದೇ ಒಂದು ಸೆಕೆಂಡ್. ಒಂದೇ ಈ ಜಂತಕಲ್ ಎಂಟರ್ಪ್ರೈಸಸ್ ಇದೆಯಲ್ಲ, ಅದರಲ್ಲಿ ಓನರ್ ಯಾರು ಅಂತ ಹೇಳಿದ್ರೆ ವಿನೋದ್ ಗೋಯಲ್.
ಏನೋ ಹೇಳ್ಬಿಡ್ತಾರೆ.
ಬಾಂಬೆಯಲ್ಲಿ ಅಂಡರ್ವರ್ಲ್ಡ್ ಅವನು ನಂಬರ್ 1 ಕ್ರಿಮಿನಲ್.
ಯಾಕೆ ಪೊಲೀಸ್ ಇಲಾಖೆ ಸೊಮೋಟೋ ಕೇಸನ್ನು ದಾಖಲೆ ಮಾಡಲ್ಲ?
ಲಿಸ್ಟ್ ಮಾಡ್ಬಿಟ್ಟು 10
ರಾಜ್ಯದ ಗೃಹ ಮಂತ್ರಿಗಳು ಕೂಡ ಮಧ್ಯಪ್ರವೇಶವನ್ನ ಮಾಡಬೇಕು. ಈ ರೀತಿ ಯಡಿಯೂರಪ್ಪನವ್ರ ವಿರುದ್ಧ ರಾಜ್ಯದಲ್ಲಿ ದಂಗೆ ಏಳಬೇಕು ಅಂತ ಕರೆ ಕೊಟ್ಟಿರ್ತಕ್ಕಂಥದ್ದು ಇದು ಮೊದಲಲ್ಲ. ರಾಮಕೃಷ್ಣ ಹೆಗಡೆಯವರ ಸಂದರ್ಭದ ರಾಮಕೃಷ್ಣ ಹೆಗಡೆಯವರ ಕೊಳಪಟ್ಟಿಯನ್ನು ಹಿಡಿದಂಥವ್ರು ಯಾರು? ಅವತ್ತು ದೇವೇಗೌಡರು ಏನ್ ಕರೆ ಕೊಟ್ಟಿದ್ರು? ರಾಮಕೃಷ್ಣ ಹೆಗಡೆಯವ್ರಿಗೆ ಏನಾಯ್ತು? ಇದೆಲ್ಲವೂ ಕೂಡ ಇತಿಹಾಸ. ಕರ್ನಾಟಕ ರಾಜ್ಯದ 6 ಕೋಟಿ ಜನ, 6.5 ಕೋಟಿ ಜನ ಮರ್ತಿಲ್ಲ.
ಕರೆಕ್ಟ್ ಕರೆಕ್ಟ್ ಫ್ಯಾಕ್ಸ್ ಮಾಡಿ.
ಇನ್ನು ನಾನು ಯಡಿಯೂರಪ್ಪನವ್ರ ಬಗ್ಗೆ ಇವರು ಅನೇಕ ಮಾತುಗಳನ್ನ ಆಡಿದ್ದಾರೆ. ಯಡಿಯೂರಪ್ಪನವರು ಪರ್ಸೆಂಟೇಜ್ನ ಪಿತಾಮಹ ಅಂತ ಹೇಳಿದ್ದಾರೆ. ದೇವೇಗೌಡರವರಿಗೆ, ಕುಮಾರಸ್ವಾಮಿ ಅವರಿಗೆ, ರೇವಣ್ಣ ಅವರಿಗೆ. ದೇವೇಗೌಡರು ನಮ್ಮ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳು. ಅವರದು ಮೂಲ ಆಸ್ತಿ ಎಷ್ಟಪ್ಪ ಇತ್ತು ಅಂತ ಹೇಳಿದ್ರೆ 2 ಎಕರೆ 30 ಗುಂಟೆ ಇತ್ತು. 2 ಎಕರೆ 30 ಗುಂಟೆ ಇತ್ತಂತೆ.
1962.
ಅವರು ಮೊದಲನೇ MLA ಆಗೋದಕ್ಕಿಂತ ಮುಂಚೆ 1962, ಸ್ವಲ್ಪ ಆಚೆ ಈಚೆ ಆಗಬಹುದು ಇಸ್ವಿಗಳು.
1962.
2 ಎಕರೆ 30 ಗುಂಟೆಯಿಂದ ಇವತ್ತು ಎಷ್ಟು ಎಕರೆ ಇದೆ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ರೇವಣ್ಣ ಅವರಿಗೆ, ಅವರ ಮನೆಯ ಮಕ್ಕಳಿಗೆ, ದೇವೇಗೌಡರ ಫ್ಯಾಮಿಲಿಗೆ ಎಷ್ಟು ಎಷ್ಟು ಸಾವಿರ ಕೋಟಿ ಆಸ್ತಿ ಇದೆ? ನಾನು ಕುಮಾರಸ್ವಾಮಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀನಿ, ಯಡಿಯೂರಪ್ಪನವ್ರಿಗೆ ಪಾಠ ಮಾಡ್ತೀರಲ್ಲ ಕುಮಾರಸ್ವಾಮಿ ಅವರೇ, ನೀವು ಸ್ವಲ್ಪ ರೈತರ ಸಾಲ ಮನ್ನಾ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಆ ರೈತರು ಕೇಳೋ ಪ್ರಶ್ನೆಯನ್ನ ನಾನು ನಿಮಗೆ ಕೇಳ್ತಾ ಇದ್ದೀನಿ. 2 ಎಕರೆ 30 ಗುಂಟೆ ಜಮೀನಿನಿಂದ ನೀವು ಇಷ್ಟೊಂದು ಸಾವಿರಾರು ಕೋಟಿಯ ಒಡೆಯರಾಗಿದ್ದೀರಲ್ಲ ದೇವೇಗೌಡ ಅಂಡ್ ಸನ್ಸ್, ರೈತರಿಗೆ ನೀವು ಹಿಂಗ್ ಇಷ್ಟೊಂದು ಎಕರೆ ಜಮೀನ ಇಷ್ಟು ಸಾವಿರಾರು ಎಕರೆ ಮಾಲೀಕರು ಹೆಂಗಾದ್ರಿ ಅಂತ ರೈತರಿಗೆ ಸ್ವಲ್ಪ ಪಾಠ ಹೇಳಿ, ಅವರು ಅಂತೂ ಶ್ರೀಮಂತರಾಗ್ಲಿ. ಸಾಲ ಮನ್ನಾ ಮಾಡೋ ಪ್ರಶ್ನೆನೇ ಬರೋದಿಲ್ಲ ಪಾಪ ರೈತರಿಗೆ. ನೀವು ಆ ದಾರಿ ಯಾವ್ದಿದೆ ಒಂಚೂರು ಹೇಳ್ಕೊಡಿ ದೇವೇಗೌಡ್ರೆ, ಹೇಳ್ಕೊಡಿ ಕುಮಾರಸ್ವಾಮಿ ಅವರೇ, ಹೇಳ್ಕೊಡಿ ರೇವಣ್ಣ ಅವರೇ. ಕೆಲವೇ ವರ್ಷಗಳಲ್ಲಿ, ಕೆಲವೇ ದಶಕಗಳಲ್ಲಿ ಇಷ್ಟೊಂದು ಶ್ರೀಮಂತರಾಗ್ಬಿಟ್ಟಿದ್ದೀರಿ ನೀವು, ಕರ್ನಾಟಕ ರಾಜ್ಯದ ಒಡೆಯರಾಗ್ಬಿಟ್ಟಿದ್ದೀರಿ. ರೈತರಿಗೆ ಹೇಳ್ಕೊಡಿ ಅನ್ನುವಂತ ವಿನಂತಿಯನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ನೀವು ಯಡಿಯೂರಪ್ಪನವ್ರಿಗೆ ಹೇಳ್ತೀರಿ ಪರ್ಸೆಂಟೇಜ್ನ ಪಿತಾಮಹ. ಕುಮಾರಸ್ವಾಮಿಯವರೇ, ಸರ್ಕಾರ ನಿಮಗೆ ಮನೆಯನ್ನ ಕೊಡೋದಿಲ್ವಾ? ಆ ಮನೆಯಲ್ಲಿದ್ದು ಸರ್ಕಾರದ ಕೆಲಸವನ್ನ ಮಾಡ್ಬೋದಲ್ಲ, ನಾಡಿನ ಕೆಲಸವನ್ನ ಮಾಡ್ಬೋದಲ್ಲ. ತಾಜ್ ವೆಸ್ಟ್ ಎಂಡ್ ಹೋಟೆಲ್ ನಲ್ಲಿ ರೂಮ್ಗಳನ್ನು ಮಾಡಿಕೊಂಡು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬಾಡಿಗೆ ಕಟ್ಟಿ ಅಲ್ಲಿಂದ ಆಡಳಿತವನ್ನ ನಡೆಸ್ತೀರಿ ಯಾಕೆ?
ಸರ್ಕಾರ ನಿಮಗೆ ಮನೆ ಕೊಡ್ತಾ ಇಲ್ವಾ? ಸರ್ಕಾರ ಆಫೀಸ್ ಕೊಟ್ಟಿಲ್ವಾ ನಿಮಗೆ ಮುಖ್ಯಮಂತ್ರಿಯಾಗಿ? ತಾಜ್ ವೆಸ್ಟ್ ಎಂಡ್ ಅಲ್ಲಿ ರೂಮ್ ಮಾಡಿ, ಬಂಗ್ಲೆ ಮಾಡಿ, ಬಾಡಿಗೆ ಕೊಟ್ಟು ಆಡಳಿತವನ್ನು ನಡೆಸ್ತಕ್ಕಂಥ ಜರೂರತ್ ಏನಿದೆ ತಮಗೆ? ಅವಶ್ಯಕತೆ ಏನಿದೆ? ಯಡಿಯೂರಪ್ಪನವ್ರಿಗೆ ಪಾಠ ಮಾಡಕ್ ಹೋಗ್ತೀರಾ? ಯಡಿಯೂರಪ್ಪನವರು ಹೋರಾಟದ ಮೂಲಕ ಪಾರ್ಟಿಯನ್ನ ಕಟ್ಟಿರ್ತಕ್ಕಂಥವ್ರು. ರೇವಣ್ಣ ಅವರ ಮಗ ಹೇಳ್ತಾರೆ ಪಾರ್ಟಿ ಹೆಂಗ್ ಕಟ್ಟಿದೀರಾ ಅಂತ. ಹೆಂಗ್ ಕಟ್ಟಿದ್ದಾರೆ ಅಂತ ರೇವಣ್ಣ ಅವ್ರು ಹೇಳ್ತಾರೆ, JDS it is a suitcase party, JDS ಅದೊಂದು ಬಕೆಟ್ ಪಾರ್ಟಿ.